ಸ್ನೇಹಿತರೆ ನಮಸ್ಕಾರ. ಬಳ್ಳಾರಿ ಜೈಲಿನಲ್ಲಿರುವಂಥ ದರ್ಶನ್ಗೆ ಈಗ ಅಕ್ಷರಶಃ ನರಕ ದರ್ಶನ ಆಗ್ತಾ ಇದೆ. ದರ್ಶನ್ ಪಾಲಿಗೆ ಯಾರೂ ಕೂಡ ಇಲ್ಲ, ಒಬ್ಬನೇ ಇರುವಂಥದ್ದು. ಅವತ್ತು ಆಳು ಕಾಳು ಜನ ಅವರು ಇವರು ಎಲ್ಲರೂ ಕೂಡ ಇರ್ತಿದ್ರು. ಯಾಕೆ ಈ ಪುಂಡ ಪೋಖ್ರಿಗಳ ಹಿಂಬಾಲಕರ ಗುಂಪೆ ಒಂದಿರ್ತಿತ್ತು. ಅಣ್ಣ ಏನು ಮಾಡಿದ್ರೂ ಸರಿನೇ, ಬಾಸು ನಮ್ಮ ಬಾಸೆ, ಜೈ dboss ಅಂತ ಹೇಳ್ಬಿಟ್ಟು ಘೋಷಣೆ ಕೂಗೋಕೆ ಸಾಕಷ್ಟು ಜನ ಜೊತೆಗಿರ್ತಿದ್ರು. ಆದರೆ ಇಲ್ಲಿ ಯಾರೂ ಕೂಡ ಜೊತೆಗಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದ್ರೆ ತನ್ನ ಬಟ್ಟೆನನ್ನು ತಾನೇ ಪ್ಯಾಕ್ ಮಾಡ್ಕೊಬೇಕು, ತನ್ನ ಬಟ್ಟೆಗಳನ್ನು ತಾನೇ ತೆಗೆದಿಡಬೇಕು, ತನ್ನ ಬಟ್ಟೆ ಶೂ ಇನ್ನೊಂದು ಮತ್ತೊಂದು ಎಲ್ಲ ಕೆಲಸವನ್ನು ಕೂಡ ತಾನೇ ಮಾಡ್ಕೊಬೇಕು. ಅಷ್ಟು ಮಾತ್ರವಲ್ಲ, ಕೊನೆಗೆ ಬಟ್ಟೆಗಳನ್ನು ತಂದು ಹೆಂಡತಿ ಕೈಗೆ ತಾನೇ ಒಪ್ಪಿಸಬೇಕು. ಅದಕ್ಕೂ ಕೂಡ ಆಳಿಲ್ಲ ಕಾಳಿಲ್ಲ. ಎರಡೆರಡು ಬ್ಯಾಗ್ ಹಿಡ್ಕೊಂಡು ದರ್ಶನ್ ನಡ್ಕೊಂಬರೋದನ್ನು ನೋಡಿದ್ರೆ ದರ್ಶನ್ ಸ್ಥಿತಿ ಹೇಗಾಗಿದೆ ಅನ್ನೋದು ಬಹುಶಃ ಇವತ್ತು ಕಣ್ಮುಂದೆ ಎಲ್ರಿಗೂ ಕೂಡ ಬೀಳ್ತದೆ. ಅಹಂಕಾರ, ದುರಹಂಕಾರ, ದರ್ಪ, ದೌಲತ್ತು ಮತ್ತು ಹಣದ ಒಂದು ಮೋಹ, ಅದರ ಜೊತೆಗೆ ಆ ಹಣದ ದೌಲತ್ತು ಎಲ್ಲವೂ ಕೂಡ ಇವತ್ತು ಕರಗ್ತಿದೆ. ಜೊತೆಗೆ ಮೈನಲ್ಲಿರೋ ಕೊಬ್ಬು ಕೂಡ ಕರಗ್ತಾ ಇದೆ. ಅದಕ್ಕೆಲ್ಲ ಸಾಕ್ಷಿಯಾಗಿ ನಿಲ್ತಿರೋದೇ ಈ ಫೋಟೋಸ್ಗಳು, ಈ ವಿಡಿಯೋಸ್ಗಳು. ಅಸಲಿಗೆ ದರ್ಶನ್ಗೆ ಈ ಸ್ಥಿತಿ ಬರೋದಕ್ಕೆ ಕಾರಣ ಸ್ವತಃ ದರ್ಶನ್ನೇ, ಎರಡನೇ ಮಾತೇ ಇಲ್ಲ ಅದರಲ್ಲಿ. ದರ್ಶನ್ನಿಂದ ದೂರ ಆಗಿದ್ದಂಥ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ತೂಗುದೀಪ್, ತಾಯಿ meena thugudeepa ಎಲ್ಲರೂ ಕೂಡ ಇವತ್ತು ದರ್ಶನ್ ಬಗ್ಗೆ ಒಂದು ರೀತಿಯಲ್ಲಿ ಕರುಣೆಯನ್ನು ತೋರುತ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅನಿವಾರ್ಯ, ಬಿಟ್ಟಕ್ಕಾಗುತ್ತಾ? ಏನೂ ಮಾಡೋಕ್ಕಾಗಲ್ಲ. ಆದರೆ ದಿನಕರ್ ತೂಗುದೀಪೇನೋ ಎರಡು ಸಲ ಬಂದು ಅಣ್ಣನನ್ನು ಭೇಟಿ ಮಾಡಿದ್ರು. ಒಂದ್ಸಲ ಪರಪ್ಪನ ಅಗ್ರಹಾರದಲ್ಲಿ, ಮತ್ತೊಂದ್ಸಲ ಈಗ ಬಳ್ಳಾರಿ ಜೈಲಿನಲ್ಲಿ. ಆದರೆ ತಾಯಿ ಪರಪ್ಪನ ಅಗ್ರಹಾರದಲ್ಲಿ ಮಾತ್ರ ಭೇಟಿ ಮಾಡಿದ್ದು ಬಿಟ್ಟರೆ ಬಳ್ಳಾರಿ ಜೈಲಿಗೆ ಬಂದಿಲ್ಲ. ಬರಬೇಕಾದಂಥ ತಾಯಿ ಬರಲಿಲ್ಲ ಯಾಕೆ ಅನ್ನುವಂತಹ ಒಂದು ಪ್ರಶ್ನೆ ದರ್ಶನ್ದಾದರೆ, ಏನಾಗ್ತಿದೆ ಅನ್ನುವಂತಹ ದುಗುಡ ಮತ್ತೊಂದು ಕಡೆ. ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಎಲ್ಲವನ್ನು ಕೂಡ ಮರೆತು, ಹಳೆಯ ಎಲ್ಲ ಘಟನೆಗಳನ್ನು ಕೂಡ ಮರೆತು ಹೊಸ ಜೀವನವನ್ನು ಶುರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ದರ್ಶನ್ಗೆ ಜಾಮೀನಿಗಾಗಿ ನಿರಂತರವಾದಂಥ ಹೋರಾಟವನ್ನು ಮಾಡ್ತಿದ್ದಾರೆ. ಈಗಾಗಲೇ ಈ ಗುರುವಾರ 24 ನಿಮಿಷಗಳ ಕಾಲ ಮಾತುಕತೆಗೆ ಅವಕಾಶವನ್ನು ಕೊಟ್ಟಿದ್ರು. ಈ 24 ನಿಮಿಷದಲ್ಲಿ ಹೆಂಡತಿ ಮತ್ತು ಸಹೋದರನ ಜೊತೆಗೆ ಮಾತುಕತೆಯನ್ನು ಮಾಡಿದಂಥ ದರ್ಶನ್ ತಾಯಿಯನ್ನು ನೋಡಬೇಕು ಅನ್ನುವಂಥ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಯಾಕೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಳ್ಳಾರಿ ಜೈಲಿನಲ್ಲಿರುವಂಥ ದರ್ಶನ್ಗೆ ಅಕ್ಷರಶಃ ನರಕ ದರ್ಶನ ಆಗ್ತಿದೆ. ದರ್ಶನ್ ಪಾಲಿಗೆ ಇವತ್ತು ಯಾರೂ ಕೂಡ ಇಲ್ಲ. ಬಳ್ಳಾರಿ ಜೈಲಿನಲ್ಲಿರುವಂಥ ದರ್ಶನ್ಗೆ ಅವರನ್ನು ನೋಡಬೇಕು, ಇವರನ್ನು ನೋಡಬೇಕು ಅನ್ನುವಂಥ ಹಂಬಲ ಕಾಡದೇ ಇರಲಾರದು. ಅದೇ ರೀತಿ ಈಗ ಮತ್ತೊಂದು ಬಯಕೆಯನ್ನು ದರ್ಶನ್ ಮುಂದಿಟ್ಟಿದ್ದಾರೆ. ಈಗಾಗಲೇ ಹೆಂಡತಿಯನ್ನ ಪದೇ ಪದೇ ಭೇಟಿ ಮಾಡ್ತಿರುವಂಥ ದರ್ಶನ್ ಮತ್ತೊಂದು ಕಡೆ ಸಹೋದರ ದಿನಕರ್ ತೂಗುದೀಪನ್ನು ಕೂಡ ಭೇಟಿ ಮಾಡಿದ್ದಾರೆ. ಜೊತೆಗೆ ಮಗನನ್ನ ನೋಡಬೇಕು ಅನ್ನುವಂಥ ಬಯಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ತಾಯಿಯನ್ನು ನೋಡಬೇಕು ಅನ್ನುವಂಥ ಹಂಬಲವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೌದು, ಜೈಲಿನಲ್ಲಿರುವಂಥ ದರ್ಶನ್ ಲುಕ್ಕು ಕಂಪ್ಲೀಟಾಗಿ ಬದಲಾಗಿದೆ. ಒಂದು ರೀತಿಯಲ್ಲಿ ತೂಕವೂ ಕೂಡ ಇಳಿಕೆ ಆಗಿದೆ. ಅಷ್ಟು ಮಾತ್ರವಲ್ಲ, ದರ್ಶನ್ಗೆ ಇವತ್ತು ಅಸಲಿಯಾದಂಥ ಸ್ಥಿತಿ ಏನು ಅನ್ನೋದು ಬಹುಶಃ ನಿಧಾನಕ್ಕೆ ಅರ್ಥ ಆಗ್ತಿದೆ. ದರ್ಶನ್ ಮಾಡಿದಂಥ ತಪ್ಪುಗಳು ಬಹುಶಃ ದರ್ಶನ್ಗೆ ಈಗ ಅರ್ಥ ಆಗ್ತಿದೆ. ಜೈಲಿನಲ್ಲಿರುವಂಥ ಆರೋಪಿ ದರ್ಶನ್ ಸೊರಗಿ ಹೋಗಿದ್ದಾನೆ. ಇಂದು ಬಳ್ಳಾರಿ ಜೈಲಿಗೆ ದರ್ಶನ್ನನ್ನು ಭೇಟಿ ಮಾಡೋಕ್ಕೆ ಬಂದಿದ್ದಂಥ ಕುಟುಂಬಸ್ಥರು, ವಕೀಲರು ಬಂದಂಥ ವೇಳೆ ದರ್ಶನ್ ಈ ಗಡ್ಡ ಬಿಟ್ಟು ಸೆಲ್ನಿಂದ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಸೊರಗಿ ಹೋಗಿದ್ದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಜೈಲಲ್ಲಿರುವಂಥ ದರ್ಶನ್ ಭೇಟಿಯಾಗೋದಕ್ಕೆ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ತೂಗುದೀಪ್ ಅವರು ತೆರಳಿದರು. ಈ ವೇಳೆ ಸಂದರ್ಶಕರ ಕೊಠಡಿಗೆ ತೆರಳುವಂಥ ಸಂದರ್ಭದಲ್ಲಿ ದರ್ಶನನ್ನ ಸೆಲ್ನಿಂದ ಹೊರಗಡೆ ಕರೆತರಲಾಯಿತು. ಆ ಸಂದರ್ಭದಲ್ಲಿ ಮಾಧ್ಯಮಗಳ ಕಣ್ಣಿಗೆ ಬಿದ್ದಂಥ ದರ್ಶನ್ ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಸಿಕ್ತು. ಬಿಳಿ ಬಣ್ಣದ ಟೀ ಶರ್ಟ್, ನೀಲಿ ಬಣ್ಣದ ಜೀನ್ಸ್ ಹಾಕಿದಂಥ ದರ್ಶನ್ ಕಂಪ್ಲೀಟ್ ಆಗಿ ಸೊರಗಿ ಹೋಗಿದ್ದಾನೆ. ಸುಮಾರು ಒಂದು 25 kg ಅಷ್ಟು ಡೌನ್ ಆಗಿದ್ದಾನೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹೈ ಸೆಕ್ಯೂರಿಟಿ ಸೆಲ್ನಿಂದ ಹೊರಬಂದಂಥ ದರ್ಶನ್ನನ್ನ ಬಿಗಿ ಭದ್ರತೆಯಲ್ಲಿ ಕರೆತರ್ತಾರೆ. ಸುಮಾರು 24 ನಿಮಿಷಗಳ ಕಾಲ ವಿಜಯಲಕ್ಷ್ಮಿ, ದರ್ಶನ್ ಮತ್ತು ದಿನಕರ್ ತೂಗುದೀಪ್ ಜೊತೆಗೆ ಮಾತುಕತೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಡ್ತಾರೆ. ವಕೀಲರು ಕೂಡ ಆಗ ಜೊತೆಗಿರ್ತಾರೆ. ಎಲ್ಲರೂ ಕೂಡ ಮಾತನಾಡಿ 24 ನಿಮಿಷಗಳ ಕಾಲ ನಂತರ ದರ್ಶನ್ ವಾಪಸ್ ಜೈಲಿಗೆ ಅಥವಾ ಸೆಲ್ಲಿಗೆ ಶಿಫ್ಟ್ ಆಗ್ತಾರೆ. ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗಿ ಇಂದಿಗೆ 15 ದಿನಗಳು ಕಳೆದಿದ್ದಾವೆ. ಈ 15 ದಿನಗಳಲ್ಲಿ ಪತ್ನಿ ವಿಜಯಲಕ್ಷ್ಮಿ ಅವರು 3 ಬಾರಿ ಭೇಟಿಯಾಗಿದ್ದಾರೆ. ಇನ್ನು ಸೆಲ್ನಿಂದ ದರ್ಶನ್ ಹೊರಗಡೆ ಬರ್ತಿದ್ದಂಗೆ 2 ಬ್ಯಾಗನ್ನು ಹಿಡ್ಕೊಂಡು ಬರ್ತಿದ್ದದನ್ನು ನೋಡಿದ್ರೆ ದರ್ಶನ್ ಸ್ಥಿತಿ ಎಲ್ಲಿಗೆ ಹೋಗಿ ತಲುಪಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಳೆದ ವಾರ ಪತ್ನಿ ನೀಡಿದಂತೆ 2 ಬ್ಯಾಗನ್ನು ದರ್ಶನ್ ಮರಳಿ ತಂದಿತ್ತು. ಇದನ್ನು ಪತ್ನಿಯ ಕೈಗೆ ಕೊಟ್ಟು ಕಳಿಸಿದ್ದಾರೆ. ಕಳೆದ 15 ದಿನದಿಂದ ಬಳ್ಳಾರಿ ಜೈಲಿನಲ್ಲಿರುವಂಥ ದರ್ಶನ್ ಗಡ್ಡ ಬಿಟ್ಟು ಸೊರಗಿದಂತೆ ಕಂಡಿತು. ಆದರೆ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರನ್ನ ಭೇಟಿಯಾದ ಬಳಿಕ ದರ್ಶನ್ ಮುಖದಲ್ಲಿ ಹೊಸದೊಂದು ಕಳೆ ಬಂದಿದೆ. ಜೊತೆಗೆ ಜಾಮೀನಿನ ಬಗ್ಗೆ ಚರ್ಚೆಯೂ ಕೂಡ ನಡೆದಿದೆ ಅನ್ನೋದು ಗೊತ್ತಾಗ್ತಿದೆ. ಇಷ್ಟಕ್ಕೆ ದರ್ಶನ್ ಸುಮ್ಮನಾಗಿಲ್ಲ. ದರ್ಶನ್ ಕೇವಲ ಇವರಿಬ್ಬರನ್ನ ನೋಡಿ ತನ್ನ ಎಲ್ಲ ಆಸೆಗಳು ಕೂಡ ಈಡೇರಿತು ಅಂತೇಳಿ ಅನ್ಕೊಂಡಿಲ್ಲ. ಈಗ ದರ್ಶನ್ಗೆ ಅಮ್ಮನನ್ನ ಕಾಣುವಂಥ ಬಯಕೆ ಶುರುವಾಗಿದೆ ಅಂತೆ. ಹೌದು, ಇಂಥದ್ದೊಂದು ಬಯಕೆಯನ್ನ ಸಹೋದರನ ಎದುರು ಈಗ ವಿಜಯಲಕ್ಷ್ಮಿ ಕೊಟ್ಟಿದ್ದಾರೆ. ಏನದು ಅಂತ ಹೇಳಿದ್ರೆ, ಈ ಬಳ್ಳಾರಿ ಜೈಲಿನಲ್ಲಿರುವಂಥ ದರ್ಶನ್ಗೆ ಅಮ್ಮನನ್ನ ನೋಡಬೇಕು ಅನ್ನುವಂಥ ಹಂಬಲ ಶುರುವಾಗಿದೆ ಅಂತೆ. ವಿಜಯಲಕ್ಷ್ಮಿ, ವಕೀಲರು ಜೊತೆಗೆ ಸಹೋದರ ಮೂವರು ಕೂಡ ಬಂದು ಭೇಟಿಯಾದ ಬಳಿಕ ಅಮ್ಮನ ಬಗ್ಗೆ ದರ್ಶನ್ ಮಾತನಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅಂದಾಗೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗಿ ಈಗಾಗಲೇ 15 ದಿನ ಆದರೂ ಕೂಡ ಪೊಲೀಸರು ಪ್ರಕರಣದ ಸಂಬಂಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ವಿಚಾರವಾಗಿ ದರ್ಶನ್ ಜೊತೆಗೆ ಮಾತುಕತೆಯನ್ನು ನಡೆಸೋದಕ್ಕೆ ಬಳ್ಳಾರಿ ಜೈಲಿಗೆ ಆಗಮಿಸಿದಂಥ ವಕೀಲರು ಮತ್ತು ವಿಜಯಲಕ್ಷ್ಮಿ ಮತ್ತು ದಿನಕರ್ ತೂಗುದೀಪ್ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತುಕತೆಯನ್ನು ಮಾಡಿ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳನ್ನು ಕೂಡ ಗ್ಯಾದರ್ ಮಾಡಿದ್ದಾರೆ. ಹಾಗೆಯೇ ಚಾರ್ಜ್ ಶೀಟ್ನ ಪ್ರತಿಯನ್ನು ಕೂಡ ದರ್ಶನ್ಗೆ ಕೊಟ್ಟು ಓದ್ಕೋ ಆರಾಮಾಗಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಸಹೋದರನ ಬಳಿ ಅಮ್ಮನ ಬಗ್ಗೆ ಕೇಳಿದ್ದಾರೆ ದರ್ಶನ್. ಅಮ್ಮ ಬರಲಿಲ್ವಾ ಅಂತಲೂ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರಂತೆ. ಇನ್ನು ನಿನ್ನೆ ತಾಯಿ meena thoogudeep ಅವರು ಜೈಲಿಗೆ ಬಂದು ಮಾತನಾಡಿಸ್ಕೊಂಡು ಹೋಗಬೇಕಾಗಿತ್ತು. ಕಾರಣಾಂತರಗಳಿಂದ ಜೈಲಿಗೆ ಭೇಟಿಯನ್ನು ಕೊಡಲಿಲ್ಲ, ಕ್ಯಾನ್ಸಲ್ ಮಾಡಿದ್ರು. ಆ ನಂತರ ಗುರುವಾರ ಪತ್ನಿಯ ಜೊತೆಗೆ ಭೇಟಿ ಮಾಡ್ತಾರೆ ಅನ್ನೋದಿತ್ತು. ಬಟ್ ಗುರುವಾರನೂ ಕೂಡ ಬರಲಿಲ್ಲ. ಹೀಗಾಗಿ ದರ್ಶನ್ ಸ್ವಲ್ಪ ಬೇಸರಗೊಂಡಿದ್ದಾರೆ. ಇನ್ನು ಬಳ್ಳಾರಿ ಜೈಲಿನ ವಾತಾವರಣಕ್ಕೆ ದರ್ಶನ್ ಸೆಟ್ಟಾಗ್ತಿಲ್ಲ ಅನ್ನೋದು ಕೂಡ ಅವರ ಮುಖಭಾವದಲ್ಲಿ ಮತ್ತು ದೇಹದ ಒಂದು ಮ್ಯಾನರಿಸಮ್ನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅನ್ನೋದು ಕೂಡ ಸತ್ಯ. ಈ ಸಲ ದರ್ಶನನ್ನ ಭೇಟಿ ಮಾಡೋದಕ್ಕೆ ಬಂದಂತಹ ವಿಜಯಲಕ್ಷ್ಮಿ ಏನೇನು ತಂದಿದ್ದಾರೆ ಅಂತ ಹೇಳಿ ನೋಡಿದ್ರೆ, ಭಾರಿ ದೊಡ್ಡ ವಸ್ತುಗಳನ್ನೇನು ಕೂಡ ವಿಜಯಲಕ್ಷ್ಮಿ ಈ ಬಾರಿ ದರ್ಶನ್ಗೆ ತಂದಿಲ್ಲ. ವಕೀಲರ ಜೊತೆಗೆ ಆಗಮಿಸಿದಂಥ ಕಾರಣ ಮತ್ತು ಸಹೋದರ ಕೂಡ ಇದ್ದಿದ್ದರಿಂದ ಒಂದಷ್ಟು ಗಂಭೀರ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ವಿಜಯಲಕ್ಷ್ಮಿ ಬಂದಿತ್ತು ಅನ್ನೋದು ಗೊತ್ತಾಗಿದೆ. ಜೊತೆಗೆ ದರ್ಶನ್ ಅವರಿಗೆ ವಿಜಯಲಕ್ಷ್ಮಿ ಡ್ರೈ ಫ್ರೂಟ್ಸ್, ಬಟ್ಟೆ, ಬೇಕರಿ ತಿನಿಸುಗಳನ್ನು ತಂದು ಕೊಟ್ಟಿದ್ದಾರೆ ಅನ್ನೋಂಥ ಮಾಹಿತಿ ಇದೆ. 24 ನಿಮಿಷಗಳ ಕಾಲ ಚರ್ಚಿಸಿ ಸೆಲ್ನಿಂದ ದರ್ಶನ್ ವಾಪಸ್ಸಾಗಿದ್ದಾರೆ. ನಂತರ ವಿಜಯಲಕ್ಷ್ಮಿ ತಂದಿದ್ದಂಥ ಬ್ಯಾಗನ್ನು ಹಿಡ್ಕೊಂಡು ಹೋಗಿದ್ದಾರೆ. ಕಳೆದ 2-3 ದಿನಗಳಿಂದ ವಿಜಯಲಕ್ಷ್ಮಿ ಅವರು ಅಸ್ಸಾಂನ ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಬಂದಿದ್ದರು. ಅಲ್ಲಿಂದ ತಂದಿದ್ದಂತಹ ದೇಗುಲದ ಪ್ರಸಾದವನ್ನು ಕೂಡ ಇಲ್ಲಿ ದರ್ಶನ್ಗೆ ಕೊಡಲಾಯಿತು. ಜೊತೆಗೆ ಬೇಲ್ ಸಿಗುವ ಬಗ್ಗೆ ದರ್ಶನ್ಗೆ ಒಂದು ರೀತಿಯಲ್ಲಿ ಧೈರ್ಯವನ್ನು ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ. ಇನ್ನು ಚಾರ್ಜ್ ಶೀಟು, ಬೇಲ್ ಅರ್ಜಿ ಸಂಬಂಧಿಸಿದ ಅರ್ಜಿಗಳನ್ನು ಹಿಡಿದು ವಕೀಲರು ಕೂಡ ಬಂದಿದ್ರು. ಭೇಟಿ ವೇಳೆ ದರ್ಶನ್ ಜೊತೆಗೆ ಕಾನೂನು ಹೋರಾಟಗಳ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ ಎನ್ನಲಾಗಿದೆ. ಬಳ್ಳಾರಿ ಜೈಲಿನಿಂದ ಬೇರೆ ಜೈಲಿಗೆ ಶಿಫ್ಟ್ ಆಗುವ ಬಗ್ಗೆಯೂ ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಬೇಲ್ ಸಿಗಬೇಕು, ಬೇಲ್ ಸಿಗೋದಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಮಾಡಿ ವಕೀಲರೇ ಅಂತಲೂ ಕೂಡ ದರ್ಶನ್ ಮನವಿಯನ್ನು ಮಾಡಿಕೊಂಡಿದ್ದಾರೆ ಎಂದು ಗೊತ್ತಾಗ್ತಿದೆ. ಕೂಡ ಬ್ರೇಕ್ ಮಾಡ್ದಂಗೆ ಆಗಿದೆ.
ಈಗಾಗಲೇ ಸಾಕಷ್ಟು ದಿನಗಳಾಯಿತು.
ಹೀಗಾಗಿ ದರ್ಶನ್ಗೆ ಈಗಿರುವಂಥದ್ದು ಮುಂದೇನು ಅನ್ನುವಂಥ ಚಿಂತೆ.
ಒಂದು ರೀತಿಯಲ್ಲಿ ಮೊದಲ ಬಾರಿ ಜೈಲುವಾಸದ ಒಂದು ರೆಕಾರ್ಡ್ ಏನಿತ್ತು ಅದನ್ನು.
ಸದ್ಯಕ್ಕೆ ದರ್ಶನ್ಗೆ ಜಾಮೀನು ಸಿಗುತ್ತಾ ಇಲ್ವ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ದರ್ಶನ್ ಈಗ ಒಂಟಿ ಜೀವನವನ್ನು ಹೇಗೆ ಸಾಗಿಸ್ತಾರೆ ಅನ್ನೋದು. ದರ್ಶನ್ಗೆ ಈಗ ಸಾಲು ಸಾಲು ಸವಾಲುಗಳಂತೂ ಎದುರಾಗ್ತಾನೆ ಇದ್ದಾವೆ. ಅದರಲ್ಲೂ ಕೂಡ ನೀವೇ ನೋಡಿದಂತೆ ಈಗ ಒಂದಂತೂ ಸ್ಪಷ್ಟವಾಗಿದೆ, ದರ್ಶನ್ ಮುಟ್ಟಿದ್ದೆಲ್ಲವೂ ಕೂಡ ಕಬ್ಬಣವಾಗ್ತಿದೆ, ಮುಟ್ಟಿದ್ದೆಲ್ಲವೂ ಕೂಡ ಹಾವಾಗಿ ಕಚ್ಚುತ್ತಾ ಇದೆ. ದರ್ಶನ್ಗೆ ಇದೊಂದು ದೊಡ್ಡ ಟೆನ್ಷನ್ ಆಗಿದೆ. ಏನು ಮಾಡೋದಪ್ಪ ಅನ್ನುವಂಥ ಟೆನ್ಷನಲ್ಲಿ ದರ್ಶನ್ ಇದ್ದಾನೆ. ಅಷ್ಟು ಮಾತ್ರವಲ್ಲ, ದರ್ಶನ್ ಏನೇ ಕೇಳಿದ್ರು ಕೂಡ ಅದು ಈಡೇರಿಕೆ ಆಗ್ತಾ ಇಲ್ಲ. ಈಗಾಗಲೇ ದರ್ಶನ್ಗೆ ಒಂದು ಚಿಂತೆ ಶುರುವಾಗಿದೆ, ಸದ್ಯಕ್ಕೆ ಬೇಲ್ ಸಿಗೋದಿಲ್ವೇನೋ ಅನ್ನುವಂಥ ಚಿಂತೆ. ಯಾಕಂದರೆ ಚಾರ್ಜ್ ಶೀಟ್ ಅಷ್ಟು ಸ್ಟ್ರಾಂಗ್ ಇದೆಯಲ್ಲ, ಹಾಗಾಗಿ. ನಂತರ ಮಾಧ್ಯಮಗಳಲ್ಲಿ ಬರ್ತಿರುವಂತಹ ಸುದ್ದಿಗಳನ್ನು ನೋಡಿ ದರ್ಶನ್ ಇನ್ನಷ್ಟು ಶಾಕ್ಗೆ ಒಳಗಾಗಿದ್ದಾರೆ. ಕಂಪ್ಲೀಟ್ ಎಲ್ಲ ಮಾಧ್ಯಮಗಳು ಕೂಡ ದರ್ಶನ್ ವಿರುದ್ಧ ಸುದ್ದಿಗಳನ್ನೇ ಹಬ್ಬಿಸ್ತಿದ್ದಾವೆ. ಹೀಗಾಗಿ ಇದರ ಬಗ್ಗೆ ದರ್ಶನ್ ಸಹಜವಾಗಿ ಬೇಸರಗೊಂಡು ಸ್ಟೇಯನ್ನು ತಂದಿರುವಂಥದ್ದು. ಇದು ಒಂದು ಭಾಗ. ಇನ್ನು ಎರಡನೇ ಭಾಗ, ಆರಂಭಿಕವಾಗಿಯೇ ದರ್ಶನ್ ಅವರು ಎಲ್ಲ ಕೃತ್ಯಗಳನ್ನು ಬದಲಾಯಿಸಿಕೊಂಡಿದ್ದಾರೆ. ಅಂದರೆ ಪರಪ್ಪನ ಅಗ್ರಹಾರದಲ್ಲಿದ್ದಂಥ ಸಂದರ್ಭದಲ್ಲಿ ಹೇಗಿರಬೇಕು ಹಾಗಿದ್ದಿದ್ರೆ ಈ ಸಂಕಷ್ಟ ಎದುರಾಗ್ತಿರ್ಲಿಲ್ಲ. ಜೊತೆಗೆ ಈ ಪರಪ್ಪನ ಅಗ್ರಹಾರದಲ್ಲಿ ಇದ್ದಿದ್ದು ಕೂಡ ದರ್ಶನ್ ಜಾಮೀನಿಗೆ ಮುಳುವಾದರೂ ಕೂಡ ಆಶ್ಚರ್ಯ ಇಲ್ಲ. ಯಾಕಂತ ಹೇಳಿದ್ರೆ ವಕೀಲರು ಅದನ್ನು ಕೂಡ ಸೇರಿಸಿದ್ರು ಕೂಡ ಶಾಕ್ ಏನು ಪಡಬೇಕಾಗಿಲ್ಲ. ಆದರೆ ಈ ಪ್ರಕರಣವನ್ನು ಕೆದಕ್ತಾ ಹೋದಾಗ ಸಾಕಷ್ಟು ವಿಚಾರಗಳು ಹೊರಗಡೆ ಬರ್ತಿರೋದಂತೂ ವಾಸ್ತವ, ಸಾಕಷ್ಟು ಜನರ ವಿಚಾರಗಳು ಹೊರಗಡೆ ಬರ್ತಿರೋದು ಕೂಡ ವಾಸ್ತವ ಅಂತಲೇ ಹೇಳ್ತಾ, ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.